ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣವೇ ಅಡುಗೆ ಮನೆಗೆ ಬಂದೆ. ನೋಡಿದ ತಕ್ಷಣ ಖುಷಿ ಆಯಿತು. ಕಾರಣ ಏನಂದರೆ, ಅಡುಗೆ ಮನೆಯೆಲ್ಲ ನೈಟಾಗಿ ಕ್ಲೀನ್ ಮಾಡಿ ಒಂದು ಪಾತ್ರೆನೂ ಬಿಡದಿರ ತೊಳೆದು ಮಲಗಿದ್ರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂಥರ ಖುಷಿ. ಇನ್ನು ಎದ್ದ ತಕ್ಷಣ ಕಷಾಯ ಮಾಡ್ಕೊಂಡು ಕುಡಿದೆ. ಮನೆಯವರಿಗೆ ರಾತ್ರಿಯೇ ಮಾಲ್ಟ್ ಮಾಡಿಟ್ಟಿದ್ದೆ, ಅದಕ್ಕೋಸ್ಕರ ಆಳ್ವಿ ಬೀಜ ಎಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ 2-3 ದಿನದಿಂದ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ನಾನು ಗುರುವಾರ ನಮ್ಮ ಸದಾನಂದರ ಆಶ್ರಮಕ್ಕೆ ಹೋಗಿದ್ದೆ. ಜೊತೆಗೆ ಸ್ವಲ್ಪ PUC ಬೋರ್ಡಲ್ಲಿ ಕೆಲಸ ಇತ್ತು. ಆ ಕಾರಣಕ್ಕೋಸ್ಕರ ಅಲ್ಲಿಗೂ ಸಹ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ತುಂಬಾ ಆಯಾಸ ಆಗುತ್ತೆ ಬೆಂಗಳೂರಿಗೂ ಊರಿಗೂ ಓಡಾಡೋದು, ಹಾಗಾಗಿ ಲಾಗ್ ಮಾಡಲಿಕ್ಕಾಗಲಿಲ್ಲ. ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಕೆಲವೊಂದು ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮುಖದಲ್ಲಿ ಏನಾದ್ರೂ ಬಂಗಿದ್ರೆ ಏನು ಹಚ್ಚಿದ್ರೆ ಹೋಗುತ್ತೆ ಅದನ್ನು ಸಹ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಅದನ್ನು ಪ್ರಯೋಗ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆ ಮನೆಯವರು ಡ್ಯೂಟಿಗೆ ಹೊರಡ್ತೀನಿ ಅಂತ ಹೇಳಿದರು, ಅವರಿಗೋಸ್ಕರ ಬಾಟಲ್ಗೆ ನೀರು ಹಾಕಿ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಆಲ್ರೆಡಿ 1 ಲೀಟ್ರ್ ನೀರು ಕುಡ್ದಿರ್ತಾರೆ. ಅದಾದಮೇಲೆ ಇದು ಯಾವ ಮೂಲೆಗೂ ಅಲ್ಲ, ಒಂದು ಸಲ ಎತ್ತಿ ಹಿಂಗೆ ಬಾಯಿ ಬಿಟ್ಕೊಂಡ್ರೆ ಮುಗ್ದೇ ಹೋಯಿತು. ಆದರೂ ಬ್ಯಾಗಲ್ಲಿ ಯಾವಾಗಲೂ ಒಂದು ಬಾಟ್ಲು ನೀರು ಇರಲೇಬೇಕಾಗುತ್ತೆ. ಸಮಯ ಸಂದರ್ಭ ಹೇಗಿರುತ್ತೋ ಗೊತ್ತಾಗೋದಿಲ್ಲ. ನನಗೋಸ್ಕರ ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ, ಅಜ್ವಾಯಿನು, ಸೋಂಪು, ಚಕ್ಕೆ ಇದನ್ನೆಲ್ಲನೂ ಪೌಡ್ರ್ ಮಾಡಿಟ್ಕೊಂಡಿರೋ ಕಷಾಯ. ಇದ್ರ ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡಿ ನಾನು ಆಲ್ರೆಡಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ಕುಡಿದು 1 ಅವರ್ ಆದಮೇಲೆ ಯೋಗಾಭ್ಯಾಸ ಮಾಡ್ತೀನಿ. ಯೋಗಾಭ್ಯಾಸನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಯೋಗಾಭ್ಯಾಸ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಮುಖ ತೋರಿಸೋ ಹೋಗಿ ತೋರಿಸ್ಕೊಂಡು ವೀಡಿಯೋ ಮಾಡೋ ಹಾಗಿದ್ರೆ ಖಂಡಿತ ಅದನ್ನು ಶೇರ್ ಮಾಡ್ತಾಯಿದ್ದೆ. ಇಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದ್ರಿಂದ ಒಂದು ನಮ್ಮ ಬಾಡಿಗೆ ಅಷ್ಟೊಂದು ಆಯಾಸ ಆಗೋದಿಲ್ಲ, ಜೊತೆಗೆ ವೇಸ್ಟ್ ಬೊಜ್ಜನ್ನು ಕರಗಿಸುತ್ತೆ. ಬ್ಲಡ್ಡಲ್ಲಿ ಏನಾದರೂ ಕೊಲೆಸ್ಟ್ರಾಲ್ ಇತ್ತು ಅಂತಂದರೆ ಖಂಡಿತ ಈ ಒಂದು ರೆಮಿಡಿನ ಟ್ರೈ ಮಾಡಿ. ಇದರ ಜೊತೆಗೆ ಫುಡ್ಡಲ್ಲಿ ಕಂಟ್ರೋಲ್ ಇರಬೇಕು. ಏನಾದರೂ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಇದೆ, ನಂಗೆ ಸೊಂಟದ ಸುತ್ತಳತೆ ದಪ್ಪ ಇದೆ, ನನ್ನ ಕೈಲಿ ಓಡಾಡೋಕ್ಕಾಗೋದಿಲ್ಲ, ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಎದ್ದರೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋರು ದಯವಿಟ್ಟು ಈ ರೆಮಿಡಿನ ಮನೆಯಲ್ಲಿ ಟ್ರೈ ಮಾಡಿ. ಬಜ್ಜಿ, ಬೋಂಡ ಮತ್ತು ಈ ಪಲಾವು, ರೈಸ್ ಐಟಮಿಂದ ಸಾಧ್ಯ ಆದಷ್ಟು ರೈಸ್ ಐಟಮಿಂದ ದೂರ ಇರಿ. ನೀವು ಏನು ನಾನು ರೈಸ್ ಐಟಮ್ ತಿಂದೇ ಇರೋಕ್ಕಾಗೋಲ್ಲ, ಪಲಾವ್ ತಿನ್ನಲೇಬೇಕು, ಚಿತ್ರಾನ್ನ ತಿನ್ನಲೇಬೇಕು ಅಂದರೆ ನಾನೊಂದು ಐಡಿಯಾ ಹೇಳ್ತೀನಿ, ಖಂಡಿತ ಆ ಥರ ಮಾಡಿ. ಗಾಣದ ಎಣ್ಣೆನ ಯೂಸ್ ಮಾಡಿ. ನೀವೇ ಹೋಗಿ ಗಾಣದಲ್ಲಿ ನೀವೇ ತೆಂಗಿನಕಾಯಿ ಎಣ್ಣೆನ ತೆಂಗಿನಕಾಯಿ ಕೊಟ್ಟು ಕಣ್ಣೆದುರುಗಡೆನೆ ಎಣ್ಣೆ ಮಾಡಿಸ್ಕೊಂಡು ಬಂದು ಯೂಸ್ ಮಾಡಿ. ಖಂಡಿತ ವೆಯ್ಟ್ ಗೇನ್ ಆಗೋದಿಲ್ಲ. ನಾವು ಯಾವತ್ತು ಪ್ಯಾಕೆಟ್ ಯೂಸ್ ಮಾಡ್ತೀವೋ ಎಣ್ಣೆ ಪ್ಯಾಕೆಟನ್ನು, ಅದರಿಂದನೇ ಇಲ್ಲದ ರೋಗಗಳೆಲ್ಲ ಬರೋದು ಅಂತಲೇ ಹೇಳ್ತೀನಿ. ಹಾಗೆಯೇ ಬೇಗನೆ ಅನ್ನ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ಇವತ್ತು ಮನೆಗೆ ನೆಂಟರು ಬಂದಿದ್ದಾರೆ, ವಯಸ್ಸಾಗಿರೋ ಅಜ್ಜಿ ತಾತ ಬಂದಿದ್ದಾರೆ. ಅವರಿಗೋಸ್ಕರ ಅವಲಕ್ಕಿ ಮೆತ್ತ ಮೆತ್ತಗೆ ಏನಾದರೂ ಮಾಡಿಕೊಡು ಅಂದರು, ಮಾಡಿಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದವ್ರಿಗೆಲ್ಲ ಸ್ವಲ್ಪ ಶಾವಿಗೆ ಬಾತ್ ಮಾಡಿಬಿಡ್ತೀನಿ. ಅವಲಕ್ಕಿ ಉಪ್ಪಿಟ್ಟು, ಶಾವಿಗೆ ಬಾತು, ಅದ್ರ ಜೊತೆಗೆ ಸ್ವಲ್ಪ ಹೆಸ್ರುಕಾಳು ಸೊಪ್ಪಿನ ಪಲ್ಯ ಹಾಗೆ ಸೊಪ್ಪು ಬೇಳೆ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇಷ್ಟನ್ನು ಮಾಡಿಟ್ಟು ಮತ್ತೆ ನಾನು ಡ್ಯೂಟಿಗೆ ಹೋಗಬೇಕಾಗತ್ತೆ. ಇಷ್ಟೆಲ್ಲ ಕೆಲಸ ಮಾಡಬೇಕು ಅಂದರೆ ಮಧ್ಯದಲ್ಲಿ ಎಷ್ಟೋ ಕೆಲಸಗಳನ್ನು ಸ್ಕಿಪ್ ಮಾಡಿರ್ತೀನಿ. ಇವತ್ತೆಲ್ಲನೂ ಎಲ್ಲ ಕೆಲಸನೂ ಮಾಡಿದೆ, ಆದರೆ ಮನೆ ಒರೆಸ್ಲಿಕ್ಕೆ ಆಗಲಿಲ್ಲ. ನಿಜವಾಗ್ಲೂ ಸ್ನೇಹಿತರೆ, ಅದೊಂದು ನನಗೆ ತುಂಬಾ ಬೇಜಾರಾಗುತ್ತೆ. ಮನೆ ಒರೆಸ್ಲಿಕ್ಕಾಗಲಿಲ್ಲ. ಮತ್ತೆ ಡ್ಯೂಟಿ ಮುಗಿಸ್ಕೊಂಡು ಬಂದು ಮನೆ ಒರೆಸಿ ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿದ್ದು. ಸರ್ವೇ ಸಾಮಾನ್ಯವಾಗಿ ಡ್ಯೂಟಿಯಿಂದ ಬಂದು ನಾನು ದೀಪ ಹಚ್ಚೋದಕ್ಕೆ ಇಷ್ಟಪಡೋದಿಲ್ಲ. ಏಕೆಂದರೆ ನಮ್ಮ ಕೊಲೀಗ್ಸಲ್ಲಿ ಯಾರಾದರೂ ಮುಟ್ಟು ಮೈಲಿಗೆ ಆಗಿದ್ದರೆ ಮಾತ್ರ ಖಂಡಿತ ನಾವು ದೀಪ ಹಚ್ಚೋದಕ್ಕೆ ಇಷ್ಟಪಡೋಲ್ಲ. ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಏನು ಪೂಜೆ ಮಾಡಿರ್ತೀವೋ ಅದನ್ನು ಮಾತ್ರ ಕಂಟಿನ್ಯೂ ಆಗಿ ಬೆಳಗ್ಗೆ ಎದ್ದು ದೀಪ ಹಚ್ಚಲೇಬೇಕು, ಹೂವು ಬದಲಾಯಿಸಬೇಕು, ದೇವರ ಬತ್ತಿನ ಬದಲಾಯಿಸಲೇಬೇಕು. ಇನ್ನು ವಾರದ ದಿನಗಳಲ್ಲಿ ಬುಧವಾರನೇ ಎಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಂಬಿಡ್ತೀನಿ. ಏನಾದರೂ ಬುಧವಾರ ಅಮಾವಾಸ್ಯೆ ಹುಣ್ಣಿಮೆ ಬಿದ್ದಿದ್ರೆ ಬುಧವಾರ ತೊಳೆಯೋಕ್ಕೆ ಹೋಗೋದಿಲ್ಲ. ಏನಾದ್ರೂ ಸೋಮವಾರ ಆ ಥರ ತೊಳ್ಕೊತೀನಿ. ಮಂಗಳವಾರನೂ ತೊಳೆಯಲ್ಲ, ಶುಕ್ರವಾರನೂ ತೊಳೆಯೋದಿಲ್ಲ. ಹಾಗೆಯೇ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ದೇವ್ರ ಫೋಟೋ ಒರೆಸಿರೋದು, ನೀರು ಅಥವಾ ಹೂವು, ದೇವರಿಂದ ಹೂವು ತೆಗೆದಿರ್ತೀವಲ್ಲ, ಆ ಹೂವನ್ನೆಲ್ಲ ತೆಗೆದು ಆಚೆ ಹಾಕೋಕ್ಕಾಗೋದಿಲ್ಲ. ಡ್ಯೂಟಿ ಮುಗಿಸ್ಕೊಂಡು ಬಂದು ನೋಡಿದಾಗ ದೇವ್ರ ಮನೇಲೋ ಅಥವಾ ಎಲ್ಲಾದರೂ ಅಡುಗೆ ಮನೆಯಲ್ಲೋ ಒಂದು ಕವರಲ್ಲೋ ಒಂದು ಬಟ್ಲಲ್ಲೋ ಹಾಕಿಟ್ಟಿರ್ತೀನಿ. ಅದನ್ನು ನಾನು ಯಾವುದೇ ಕಾರಣಕ್ಕೂ ಬಿಸಾಕೋಕೆ ಹೋಗೋದಿಲ್ಲ ಸಂಜೆ ಟೈಮಲ್ಲಿ. ಅಕಸ್ಮಾತ್ ಮಂಗಳವಾರ ಶುಕ್ರವಾರ ಆಗಿದ್ರೂ ಖಂಡಿತ ಬಿಸಾಕೋಕೆ ಹೋಗೋದಿಲ್ಲ. ಅದ್ರ ಮಾರನೇ ದಿವಸ ಫ್ರೀ ಮಾಡಿಕೊಂಡು, ಅಂದರೆ ವಾರ ಇಲ್ಲದೆ ದಿನ ನೋಡಿಕೊಂಡು ಅದನ್ನು ಹೊರಗಡೆ ಹಾಕ್ತೀನಿ. ಕೆಲವರು ಕೇಳ್ತೀರಾ, ಅಕ್ಕ ಮುಸ್ಸಂಜೆ ಟೈಮಲ್ಲಿ ದೇವ್ರ ಫೋಟೋ ಒರೆಸಿದ್ರೆ, ದೇವ್ರ ಮನೆ ನೀರನ್ನು ಹೊರಗಡೆ ದೇವ್ರ ಮನೆ ಒರೆಸಿದ್ರೆ ಆ ನೀರನ್ನು ಆಚೆ ಚೆಲ್ಲಬಹುದಾ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ದೇವ್ರ ಫೋಟೋ ಒರೆಸಿ, ದೇವ್ರ ಮನೆ ಒರೆಸ್ಕೊಳ್ಳಿ ಅಥವಾ ಪೂಜೆ ಸಾಮಾನು ತೊಳ್ಕೊಳ್ಳಿ, ಆ ನೀರನ್ನು ಹೊರಗಡೆ ಚೆಲ್ಲೋ ಹಾಗಿಲ್ಲ, ಅಥವಾ ಸಿಂಕಲ್ಲೂ ತೊಳೆಯೋ ಹಾಗಿಲ್ಲ. ನಾನು ಒಂದು ಟಬ್ಬಲ್ಲಿ ಇಟ್ಕೊಂಡ್ಬಿಡ್ತೀನಿ. ಏನಾದರೂ ಅಕಸ್ಮಾತು ನೈಟಲ್ಲಿ ಏನಾದ್ರು ಪೂಜೆ ಸಾಮಾನು ತೊಳಿಬೇಕು, 6 ಗಂಟೆ ಮೇಲೆ ತೊಳಿಬೇಕು ಅನ್ನೋದಾದರೆ ಒಂದು ಟಬ್ಬಲ್ಲಿ ಎರಡು ಸಲ ತೊಳ್ಕೊಳ್ತೀನಿ. 2 ಟಬ್ ನೀರು ಇಟ್ಕೊಂಡು ಅದನ್ನು ಒಂದು ಕಡೆ ಸೈಡಲ್ಲಿ ತೊಳೆದೆಲ್ಲ ಆದಮೇಲೆ ಎತ್ತಿಟ್ಬಿಟ್ಟು ಅದ್ರ ಮಾರನೇ ದಿನ ಅಂದರೆ ಶನಿವಾರ ದಿನ ಅದನ್ನು ಹೊರಗಡೆ ಚೆಲ್ತೀನಿ. ಕಾರಣ ಏನಂತಂದರೆ, ಶನಿವಾರ ನಾನು ಸಾಮಾನ್ಯವಾಗಿ ದೇವ್ರ ಮನೆಯಿಂದ ಯಾವುದೇ ಕಾರಣಕ್ಕೂ ಮುಸ್ಸಂಜೆ ಟೈಮಲ್ಲಿ, ವಾರಗಳಲ್ಲಿ, ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಒರೆಸೋದು ಅಥವಾ ಹೊರಗಡೆ ತೆಗೆದಾಕೋದು ಮಾಡೋದಿಲ್ಲ. ಇದರಿಂದ ಹೆಂಗಾಗುತ್ತೆ ಅಂದರೆ ಕಷ್ಟಗಳು ಕಣ್ಣು ಕಾಣೋದಿಲ್ಲ. ಹೊಡೆತ ಕೊಡೋದಕ್ಕೆ ಶುರುವಾದರೆ ಮುಟ್ಟು ನೋಡ್ಕೊಳ್ಳೋ ಮಟ್ಟಿಗೆ ನಾವು ಚೇತರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಆ ಥರ ಹೊಡೆತಗಳು ಬೀಳುತ್ತೆ ಅಂತಲೇ ಹೇಳ್ಬೋದು. ಆಗಲೇ ಬೇಗ ಬೇಗ ಟೈಮ್ ಆಗೋಯ್ತು ಅಂದ್ಬಿಟ್ಟು ಅವಲಕ್ಕಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನೀವೆಲ್ಲರೂ ಹೇಗೆ ಮಾಡ್ತೀರೋ ಅದೇ ಥರನೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಹಾಕ್ಕೊಂಡು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜ ಸ್ವಲ್ಪ ಜಾಸ್ತಿಯಾಗಿ ಹಾಕಮ್ಮ ಅಂತ ಹೇಳಿದರು. ಅಲ್ಲಾಗಲ್ಲ ಅಂತ ಹೇಳ್ತಾರೆ, ಕಡಲೆಕಾಯಿ ಬೀಜ ಹಾಕಬೇಕಲ್ಲಪ್ಪ ಅಂತ ಮನಸ್ಸಲ್ಲಿ ಅಂದ್ಕೊಂಡು ನಾನು ಹಾಕಿದೆ. ಏನೋ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಇದು ಮಾಡ್ತಾರೆ. ಹಂಗೆ ಅದಕ್ಕೋಸ್ಕರ ಸ್ವಲ್ಪ ಕಡಲೆಕಾಯಿ ಬೀಜ ಜಾಸ್ತಿಯಾಗಿ ಹಾಕ್ಬಿಟ್ಟು ಮಾಡಿದೆ. ಅದ್ರ ಜೊತೆಗೆ ಸ್ವಲ್ಪ ಟೊಮೊಟೊನೂ ಸೇರಿಸಿದ್ದೀನಿ. ಹುಣಸೆ ಹುಳಿ ಬೇಡ ನನಗೆ ಅಂತ ಹುಣಸೆ ಹುಳಿ ಅಲ್ಲ ಸಾರಿ, ನಿಂಬೆ ರಸ ಬೇಡ ಅಂತ ಹೇಳಿದರು. ಆ ಕಾರಣಕ್ಕೋಸ್ಕರ ಟೊಮೊಟೊ ಸೇರಿಸಿದ್ದೀನಿ. ಈರುಳ್ಳಿ ಜೊತೆಗೆ ನಾನು ಒಂದೇ ಒಂದು ಆಲೂಗೆಡ್ಡೆನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತೀನಿ. ಆಲೂಗೆಡ್ಡೆ ಈರುಳ್ಳಿ ಎರಡು ಒಟ್ಟೊಟ್ಟಿಗೆ ಹಾಕೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಯಾವುದೇ ತರಕಾರಿಗಳು ಸೇರಿಸಿದ್ರೂ ಈರುಳ್ಳಿ ಜೊತೆಗೆ ಸೇರಿಸಿದ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ, ಉಪ್ಪು ಇಟ್ಕೊಳ್ಳುತ್ತೆ, ಅದ್ರ ಜೊತೆಗೆ ಚೆನ್ನಾಗೂ ಬೇಯುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ನೆನೆಸಿಟ್ಟಿದೆ ಅಲ್ವಾ, ಒಂದು 5 ನಿಮಿಷ ಚೆನ್ನಾಗಿ ನೆನೆಸಿಟ್ಟಿದೆ ಅವಲಕ್ಕಿನ ತೊಳ್ಕೊಂಡು ಅದನ್ನು ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತು ಅಂತಂದರೆ ಅವಲಕ್ಕಿ ಉಪ್ಪಿಟ್ಟು ಅಥವಾ ಅವಲಕ್ಕಿ ಉಸ್ಲಿ ರೆಡಿ ಆಯಿತು ಸ್ನೇಹಿತರೆ. ಮುಖದಲ್ಲಿ ಏನಾದರೂ ಬಂಗಿದೆ, ಅದನ್ನು ಹೋಗ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ತಾಯಿದೆ ಅಂತ ಏನಾದರೂ ಅಂದ್ಕೊಂಡಿದ್ರೆ, ಅಥವಾ ಕಣ್ಣು ಸುತ್ತ ಕಪ್ಪಿದೆ, ಮಡವೆ ಕಲೆಗಳೆಲ್ಲ ತುಂಬ ಮುಖದಲ್ಲಿದೆ ಅಂತ ಅನ್ನೋದಾದರೆ ಈ ಒಂದು ಮನೆ ಮದ್ದನ್ನು ಖಂಡಿತ ಟ್ರೈ ಮಾಡಿ. ಆದರೆ ತುಂಬ ಪೇಷನ್ಸ್ ಇದ್ದರೆ ಮಾತ್ರ. ಇವತ್ತು ಹಚ್ಚಿ ನಾಳೆನೇ ವಾಸಿಯಾಗು ಅಂದರೆ ಖಂಡಿತ ವಾಸಿಯಾಗಲ್ಲ. ಮಿನಿಮಮ್ಮು 4ರಿಂದ 5 ತಿಂಗಳು ಟೈಮ್ ತೊಗೊಳುತ್ತೆ. ಕಣ್ಣಿನ ಸುತ್ತ ಕಪ್ಪು ಬೇಗನೆ ಹೋಗುತ್ತೆ, ಒಂದು ವಾರದಲ್ಲೇ ರಿಸಲ್ಟ್ ಬರುತ್ತೆ. ಆಮೇಲೆ ಮಡವೆ ಕಲೆಗಳು ಅಷ್ಟೇ 3 ದಿನದಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಬಂಗಿಗೆ ಮಾತ್ರ 4ರಿಂದ 5 ತಿಂಗಳು ಕಂಪಲ್ಸರಿಯಾಗಿ ಟೈಮ್ ಬೇಕೇ ಬೇಕು. ಹಸಿ ಹಾಲು ಅಥವಾ ಕಾಯಿಸಿರೋ ಹಾಲು ಹಾಕೋಬೋದು, ರೋಸ್ ವಾಟರ್ ಹಾಕೋಬೋದು. ಇದ್ರ ಜೊತೆಗೆ ಬೇಕಂದರೆ ಅರಿಶಿನ ಹಾಕೋಬೋದು. ನನಗೆ ಅರಿಶಿನ ಹಾಕಿದ್ರೆ ಪಿಂಪಲ್ ಬರುತ್ತೆ ಅಂದ್ಬಿಟ್ಟು ನಾನು ಅರಿಶಿನ ಹಾಕಿಲ್ಲ. ಹಾಗೆಯೇ ಯಾವುದಪ್ಪ ಇದು ಅಂತ ಹೇಳ್ತಾ ಇದ್ದೀರಾ? ಯಾವುದೂ ಅಲ್ಲ, ಬಜೆ ಅಂತ, ಜಾಯ್ಕಾಯಿ ಅಂತ ಹೇಳ್ತೀವ, ಜಾಯ್ಕಾಯಿ ಬಜೆ ಅಂತ ಮಕ್ಕಳು ತೆಯ್ದು ಹಾಕ್ತೀವಲ್ವ, ಅದೇ ಇದು. ಇದು ಬಂದ್ಬಿಟ್ಟು ಜಾಯ್ಕಾಯಿ. ಜಾಯ್ಕಾಯಿ ಅಂತಂತ ನೀವೇನೋ ಆನ್ಲೈನಲ್ಲಿ ಹೊಡೆದ್ರೆ ಖಂಡಿತ ಸಿಗುತ್ತೆ. ಇದೊಂದು ಕಾಯಿಗೆ 1 ರೂಪಾಯಿ. ಖಂಡಿತವಾಗ್ಲೂ ಇದೆಲ್ಲ ಮಾರ್ತಾರೆ ನೋಡಿ, ಸೀಡ್ಸ್ಗಳೆಲ್ಲನೂ ಮಾಡ್ತಾರೆ ನೋಡಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಮಾರ್ತಾರಲ್ಲ, ಅಂಥ ಅಂಗಡಿಗಳಲ್ಲಿ ಖಂಡಿತ ಸಿಗುತ್ತೆ. ಇಲ್ಲ ಅಂದರೆ ಗ್ರಂಥಿಗೆ ಅಂಗಡಿಗಳಿಗೆ ಹೋಗ್ಬಿಟ್ಟು ಕೇಳಿ ಖಂಡಿತ ಕೊಡ್ತಾರೆ. ಜಾಯ್ಕಾಯಿ ಕೊಡಿ ಅಂದರೆ ಸಾಕು, ಕೊಡ್ತಾರೆ. ಸಾಮಾನ್ಯವಾಗಿ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಜಾಯ್ಕಾಯಿ ಬಜೆ, ಬಜೆ ಒಂದಿನ ಜಾಯ್ಕಾಯಿ ಒಂದಿನ ಮಕ್ಕಳಿಗೆ ತೆಯ್ದಾಕ್ತಾರೆ. ತುಪ್ಪದಲ್ಲಿ ತುಂಬ ಚೆನ್ನಾಗಿ ಮಾತಾಡೋದು ಕಲಿಯುತ್ತೆ. ಅದ್ರ ಜೊತೆಗೆ ಹೊಟ್ಟೆ ಚೆನ್ನಾಗಿ ಜೀರ್ಣ ಆಗುತ್ತೆ, ಹೊಟ್ಟೆ ನೋವು ಬರೋದಿಲ್ಲ, ಹೊಟ್ಟೆ ಕಟ್ಕೊಂಡಿರೋದೆಲ್ಲ ಚೆನ್ನಾಗಿ ಮಗುಗೆ ಹೊರಗಡೆ ಹೋಗುತ್ತೆ, ಅಂದರೆ ಹೊಟ್ಟೆ ಕ್ಲೀನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾವು ಜಾಯ್ಕಾಯಿ ಬಜೆ ಎರಡನ್ನೂ ಸಹ ಒಂದಿನ ಒಂದು ತೆಯ್ದಾಕಿದ್ರೆ ಇನ್ನೊಂದು ದಿನ ಮತ್ತೊಂದು ದಿನ ಮತ್ತೊಂದು ತೆಯ್ದಾಕ್ತಾರೆ, ಈ ಥರ ಮಾಡ್ತಾರೆ. ಆದರೆ ಅತಿಯಾದರೆ ಮಕ್ಕಳಿಗೆ ಮಾತು ತೊದಲು ಬರುತ್ತೆ, ಅದು ಸಹ ಜಾಸ್ತಿ ಹಾಕೋಂಗಿಲ್ಲ. ಜಸ್ಟ್ ಒಂದು ತೊಗರಿಬೇಳೆ ಗಾತ್ರದ ಮಾತ್ರ ಪೇಸ್ಟನ್ನು ಹಾಕಬೇಕಾಗುತ್ತೆ ಮಕ್ಕಳಿಗೆ, ಜಾಸ್ತಿ ಹಾಕೋಂಗಿಲ್ಲ. ಅದೇ ಇದು ಜಾಯ್ಕಾಯಿ ಬಂದ್ಬಿಟ್ಟು ಸೌಂದರ್ಯವರ್ಧಕ ಅಂತಲೇ ಹೇಳ್ಬೋದು. ಎಂಥ ಪಿಂಪಲ್ ಮಾರ್ಕ್ ಇರಲಿ ಖಂಡಿತ ಹೋಗುತ್ತೆ, ಎಂಥ ಕಣ್ಣಿನ ಸುತ್ತ ಕಪ್ಪಿರಲಿ ಖಂಡಿತ ಹೋಗುತ್ತೆ. ನೀಟಾಗಿ ಮುಖ ವಾಶ್ ಮಾಡ್ಕೊಳ್ಳಿ, ಸೋಪಲ್ಲೇ ವಾಶ್ ಮಾಡಿಕೊಂಡು ನೀಟಾಗಿ ಆ ಪೇಸ್ಟನ್ನು ಕಣ್ಣು ಸುತ್ತ ಹಚ್ಕೊಳ್ಳಿ. ಕಣ್ಣೊಳಗಡೆ ಹಚ್ಚೋಕೆ ಹೋಗಬೇಡಿ, ಕಣ್ಣು ಸುತ್ತ ಹಚ್ಕೊಂಡು ಎಲ್ಲಿ ಪಿಂಪಲ್ ಮಾರ್ಕ್ ಆಗಿದೆ ಅಲ್ಲೆಲ್ಲ ಹಚ್ಕೊಂಡು ಒಂದು 3 ಅವರ್ ಆದಮೇಲೆ ಸೋಪ್ ಹಾಕಬೇಡಿ, ಬರೀ ವಾಟರಲ್ಲೇ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದಮೇಲೆ ಮುಖಕ್ಕೆ ಯಾವುದೇ ಕ್ರೀಮನ್ನು ಹಚ್ಚೋಕೆ ಹೋಗಬೇಡಿ. ಈ ಪ್ರೋಸೆಸ್ನ ಪ್ರತಿದಿನವೂ ಮಾಡಬೇಕು. ದಿನಕ್ಕೆ 2 ಟೈಮ್ ಮಾಡಿದ್ರೂ ಪರವಾಗಿಲ್ಲ. ನಿಮಗೆ ಟೈಮ್ ಇಲ್ಲ ಅಂತಂದರೆ ನೈಟ್ ಮಲ್ಕೋಬೇಕಾದ್ರೆ ಈ ಪ್ರೋಸೆಸ್ನ ಮಾಡಿ. ನೈಟ್ ಪೂರ್ತಿ ಕ್ರೀಮ್ ಹಚ್ಚದೆ ಹಾಗೆ ಬಿಡೋದ್ರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಅದ್ರ ಜೊತೆಗೆ ರಿಸಲ್ಟು ಸಿಗುತ್ತೆ. ಹಾಗೆ ಅವಲಕ್ಕಿ ಉಸ್ಲಿ ಮಾಡಾಯಿತು. ಇವಾಗ ನಾನು ಸ್ವಲ್ಪ ದಂಟು ಮತ್ತು ಸಬಸಿಗೆ ಸೊಪ್ಪು ಸ್ವಲ್ಪ ತಗೊಂಡು ಅದ್ರ ಜೊತೆಗೆ ಒಂದೇ ಒಂದು ಕಟ್ಟು ಪಾಲಕನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಸಹ ಎಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಇದನ್ನೆಲ್ಲನೂ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏಕೆಂದರೆ ದಿಢೀರ್ ದಿಢೀರಂತ ಯಾರಾದರೂ ಮನೆಗೆ ಬಂತು ಅಂದರೆ ಏನೂ ತಲೆ ಒಳಗಡೆ ಓಡೋದೇ ಇಲ್ಲ, ಆ ಥರ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸೊಪ್ಪೆಲ್ಲ ತೊಳ್ಕೊಂಡಿದ್ದಾಯಿತು. ತೊಳ್ಕೊಂಡಾದಮೇಲೆ ಎಲ್ಲ ನೀಟಾಗಿ ಹೆಚ್ಚಿಟ್ಕೊಂಡ್ಬಿಡ್ತಾಯಿದ್ದೀನಿ. ಈಗ ಒಗ್ಗರಣೆ ಕೊಟ್ಕೊಳ್ತೀನಿ. ಒಂದು ಕಡೆ ಬೇಳೆನೂ ಸಹ ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಆಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದ್ಮೇಲೆ ಟೊಮೊಟೊ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಳ್ತೀನಿ, ಉಪ್ಪು ಹಾಕ್ಕೊಳ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಹುಣಸೆ ರಸ ಬಿಟ್ಟು ಬೇಯಿಸಿರೋ ಏನು ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ, ಸಾರಿ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೊತು ಅಂತಂದರೆ ರುಚಿಯಾಗಿರೋ ಸೊಪ್ಪು ಬೇಳೆ ಸಾಂಬಾರು ರೆಡಿಯಾಗುತ್ತೆ. ದಂಟಿಗಿಂತ ಕೀರೆ ಸೊಪ್ಪು, ಕಿಲ್ಕೀರೆ ಸೊಪ್ಪು ಅಂತ ಬರುತ್ತಲ್ಲ, ಅದು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಏನಾರ ಈ ಥರ ಸಿಕ್ಕಿದ್ರೆ ಖಂಡಿತ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಸೊಪ್ಪನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ತೀನಿ. ಈ ಥರ ಹುರಿದು ಮಾಡೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಕುಕ್ಕರ್ಗೆ ಸೊಪ್ಪನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಕುಕ್ಕರ್ಗೆ ಸೊಪ್ಪನ್ನು ಹಾಕಿದ್ರೆ ಟೇಸ್ಟು ಚೆನ್ನಾಗಿರೋದಿಲ್ಲ. ಕುಕ್ಕರಲ್ಲಿ ಸೊಪ್ಪು ಬೇಳೆ ಹಾಕೋದ್ರಿಂದ ಅಷ್ಟೊಂದು ರುಚಿನೂ ಕೊಡೋದಿಲ್ಲ, ಸೊಪ್ಪಿನ ಘಮ ಉಳ್ಕೊಳ್ಳೋದಿಲ್ಲ, ಅದರಲ್ಲಿರೋ ಸಾರಾಂಶನೂ ಇರೋದಿಲ್ಲ. ಹಂಗಾಗಿ ಒಗ್ಗರಣೆಯಲ್ಲೇ ಹುರ್ಕೊಳ್ಳಿ. ಸೊಪ್ಪೇನು ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳೋದಿಲ್ಲ, ಒಗ್ಗರಣೆನಲ್ಲೇ ಬೆಂದೋಗ್ಬಿಡುತ್ತೆ. ಆಮೇಲೆ ಒಂದು 5 ನಿಮಿಷ ಎಲ್ಲನೂ ಖಾರ ಎಲ್ಲ ಬೇಯಬೇಕಲ್ವ, ಅದ್ರ ಜೊತೆಗೆ ಬೇಯಿಸ್ಕೊಂಡ್ರೆ ಆಯಿತು. ಆದರೆ ಬಲ್ತಿರೋ ತೊಗೋಬೇಡಿ, ಎಳೆಯ ಎಳೆಯಾಗಿರೋದನ್ನ ತೊಗೊಳ್ಳಿ. ದಿಂಡನ್ನ ಹೊರಗಡೆ ಬಿಸಾಕಬಾರ್ದು, ದಿಂಡಲ್ಲೇ ಸಾರಾಂಶ ಇರೋದು. ಇವಾಗ ನಾನು ಹೆಸ್ರು ಕಾಳನ್ನು ಪಲ್ಯ ಮಾಡೋಣ ಅಂದ್ಬಿಟ್ಟು ಸೊಪ್ಪು ಮತ್ತು ಹೆಸ್ರು ಕಾಳನ್ನು ಪಲ್ಯ ಮಾಡ್ತಾಯಿದ್ದೀನಿ. ಇದು ಫಾರಮ್ ಹೆಸ್ರು ಕಾಳು ನೋಡಿ ಯಾವ ಥರ ಇದೆ, ಇದು ನಾಟಿ ಹೆಸ್ರು ಕಾಳು, ಎಷ್ಟು ವ್ಯತ್ಯಾಸ ಇದೆ ನೋಡಿ. ನೋಡಲಿಕ್ಕೆ ಇದು ಚೆನ್ನಾಗೂ ಕಾಣಿಸೋದಿಲ್ಲ, ಚೀಕು ಪಾಕು ಥರ ಕಾಣಿಸುತ್ತೆ, ಆದರೆ ರುಚಿ ಮಾತ್ರ ಚೆನ್ನಾಗಿರುತ್ತೆ. ಒಳ್ಳೆ ಹೆಲ್ತ್ ಬೆನಿಫಿಟ್. ನಾಟಿ ಹೆಸ್ರು ಕಾಳು ಏನಿದೆ ಅದರಲ್ಲಿರೋ ರಿಚ್ ಕ್ಯಾಲ್ಶಿಯಮು ಒಂದು ಫಾರಮ್ ಹೆಸ್ರು ಕಾಳಲ್ಲಿ ಇರೋದಿಲ್ಲ. ನೋಡಲಿಕ್ಕೆ ದಪ್ಪ ದಪ್ಪಗೆ ಗುಂಡು ಗುಂಡಕ್ಕೆ ಚೆನ್ನಾಗಿರುತ್ತೆ, ಆದರೆ ಇದರಲ್ಲಿ ಸಿಗುವಂತಹ ಪೌಷ್ಟಿಕಾಂಶಗಳು ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. 100ರಲ್ಲಿ ಒಂದು 75ರಿಂದ 80% ನಾಟಿ ಹೆಸ್ರು ಕಾಳಲ್ಲಿ ಸಿಕ್ಕಿದ್ರೆ, ಇನ್ನು ಇದರಲ್ಲಿ ಇನ್ನೂ ಕಡಿಮೆ ಸಿಗುತ್ತೆ, ಒಂದು 50% ಆ ಥರ ಸಿಗುತ್ತೆ. ಹೆಸ್ರು ಕಾಳು ಅಂತಂದರೆ ನಾಟಿ ಹೆಸ್ರು ಕಾಳನ್ನೇ ತಗೊಳ್ಳಿ, ನೋಡೋದಕ್ಕೆ ಮಿರ ಮಿರ ಅಂತ ಮಿಂಚೋದಿಲ್ಲ, ಕಲ್ಲರು ಸ್ವಲ್ಪ ಕಡಿಮೆ ಇರುತ್ತೆ, ಸಣ್ಣಕ್ಕಿರುತ್ತೆ. ಏನಕ್ಕಪ್ಪ ಇದು ಅಂತ ಬಿಟ್ಟೋಗ್ಬೇಡಿ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಸಹ ಅಷ್ಟೇ ಚೆನ್ನಾಗಾಗುತ್ತೆ. ಹಾಗೆಯೇ ನಾನು ಪ್ರತಿಯೊಂದು ಸ್ಪೈಸಸ್ನು ಈ ಥರ ಡಬ್ಬದೆಲ್ಲ ಹಾಕಿಟ್ಕೊಂಡ್ಬಿಡ್ತೀನಿ. ಚಕ್ಕೆ, ಲವಂಗ, ಗಸಗಸೆ ಪ್ರತಿಯೊಂದು ಈ ಥರ ಸಪ್ರೇಟ್ ಹಾಕಿ ಇಟ್ಕೊಳ್ಳೋದ್ರಿಂದ ನನಗೆ ಒಂದು ಬೆನಿಫಿಟ್ ಏನಂತಂದರೆ ಹುಳ ಆಗೋದಿಲ್ಲ. ಇನ್ನೊಂದು ಏನು ಎಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ, ಆ ಕಾರಣಕ್ಕೋಸ್ಕರ ಹಾಕಿಟ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ದೇವರ ಪೂಜೆಯ ಮಾಡೋದಕ್ಕೂ ಮುಂಚೆ ನಾನು ಹೇಳೋದು ಒಂದು ಕಿವಿ ಮಾತು. ಪ್ರತಿಯೊಬ್ಬರಲ್ಲೂ ನಿಮ್ಮ ಮನಸ್ಸಿನ ಕೋರಿಕೆಗಳು, ಬೇಡಿಕೆಗಳು ಈಡೇರಬೇಕು, ಭಗವಂತನಲ್ಲಿ ನಮ್ಮ ಕೋರಿಕೆಗಳು ತಲುಪಬೇಕು ಅಂತಂತಂದರೆ ದಯವಿಟ್ಟು ಮನಸ್ಸಲ್ಲಿರೋದನ್ನು ಅಥವಾ ದೇವರ ಹತ್ರ ಕೇಳ್ಕೊಳ್ಳೋದನ್ನು ಯಾರ ಹತ್ರನೂ ಹೇಳೋಕೆ ಹೋಗಬೇಡಿ. ಮೊದಲನೇದಾಗಿ ನೀವು ಯಾವುದೇ ದೇವ್ರಿಗೆ ಹೋದ್ರೂ ನೀವು ಕೋರಿಕೆ ಏನಾದರೂ ಇಡ್ತಾ ಇದ್ದೀನಿ, ದೇವ್ರ ಹತ್ರ ಒಂದು ಕಾಣಿಕೆ ತೊಳೆದಿಡ್ತಾ ಇದ್ದೀನಿ, ಒಂದು ಹರಕೆ ತೀರಿಸ್ತಾ ಇದ್ದೀನಿ, ಹರಕೆ ಕಟ್ಕೊಳ್ತಾ ಇದ್ದೀನಿ, ಆ ಬೇಡಿಕೆನ ಇಡ್ತಾ ಇದ್ದೀನಿ ದೇವ್ರ ಹತ್ರ ಅಂದರೆ ನಿಮ್ಮ ಸ್ನೇಹಿತರ ಜೊತೆ ಮಾತ್ರ, ಬಂಧು ಬಳಗದ ಜೊತೆ ಮಾತ್ರ ದಯವಿಟ್ಟು ಹೋಗೋಕೆ ಹೋಗಬೇಡಿ. ಸಾಧ್ಯವಾದಷ್ಟು ಒಬ್ಬರೇ ಹೋಗಿ, ಅಥವಾ ಗಂಡನ ಜೊತೆ ಹೋಗಿ. ನೀವೇನಾದರೂ ನಿಮ್ಮ ಫ್ರೆಂಡ್ ಜೊತೆ ಹೋಗ್ತೀರಾ, ಒಂದು ಹರಕೆ ಕಟ್ಟೋದಕ್ಕೆ ಹರಕೆ ತೀರಿಸ್ತೀರಾ ಅಂದ್ಕೊಳ್ಳಿ, ಅಥವಾ ಹರಕೆ ಕಟ್ಕೊಳ್ತೀರಾ ಅಂದ್ಕೊಳ್ಳಿ. ದೇವ್ರನ್ನ ಏನೋ ಬೇಡೋಕ್ಕೋಸ್ಕರ ತಲ್ಲೀನರಾಗಿ ದೇವ್ರ ಹತ್ರ ನೀವು ಮೈ ಮರೆತು ನಿಂತಿರ್ತೀರಾ. ಇದು ಎಲ್ಲನೂ ಹಾಡ್ಕೊಳ್ತಾರೆ, ಪ್ರತಿಯೊಂದೂ ಹಾಡ್ಕೊಳ್ತಾರೆ. ಅದ್ರ ಜೊತೆಗೆ ನಮ್ಮ ಕೆಲಸಗಳು ಸಹ ಸರಿಯಾಗಿ ಆಗೋದಿಲ್ಲ. ಏನಮ್ಮ ದೇವ್ರು ಬೇಡ್ಕೊಂಡೆ, ಏನು ಕೇಳ್ಕೊಂಡೆ ಅಂತ ಕೇಳ್ತಾರೆ. ಸತ್ಯ ಹೇಳಿದ್ರು ಕಷ್ಟ, ಸುಳ್ಳು ಹೇಳಿದ್ರು ಕಷ್ಟ. ಸನ್ನಿಧಾನದಲ್ಲಿ ಹೇಗೆ ಸುಳ್ಳು ಹೇಳೋದು ಅಂತ ಸತ್ಯ ಹೇಳ್ತೀವಿ, ನಮ್ಮ ಕೆಲಸಗಳೇ ಆಗೋದಿಲ್ಲ. ಹರಕೆ ತೀರ್ಸೋಕ್ಕೆ ಅಂತ ಹೋಗ್ತೀರಾ, ಅಲ್ಲೇ ಹೊಟ್ಟೆ ಕಿಚ್ಚು ನೋಡ್ದ ಆ ದೇವ್ರಿಗೆ ಹರಕೆ ಕಟ್ಕೊಂಡು ಹರಕೆ ತೀರ್ಸಿದ್ರು, ನನಗೆ ಮಾತ್ರ ದೇವ್ರ ಹತ್ರ ಎಲ್ಲ ಹರಕೆನೂ ಕಟ್ಕೊಂಡೆ, ನಮ್ಗೆ ಮಾತ್ರ ಭಗವಂತ ಕಣ್ಬಿಡ್ಲಿಲ್ಲ, ನೀನು ಕಣ್ಬಿಟ್ನ ಅಂತ ಪಟ್ಟಂತ ಅಲ್ಲೇ ಹೇಳೋರು ಇದ್ದಾರೆ. ಈ ಥರ ಇದ್ದಾಗ ಏನಾಗುತ್ತೆ, ನಮಗೆ ಮುಂದೆ ಜೀವನಕ್ಕೆ ಏಳಿಗೆ ಆಗೋದು ಕಷ್ಟ ಆಗುತ್ತೆ. ಅದಕ್ಕೆ ಹೇಳೋದು, ಬ್ಯಾಂಕಿಗೆ ದುಡ್ಡು ಕಟ್ಟಬೇಕಾದ್ರೆ, ಜೊತೆಗೆ ನಾವು ಒಡವೆ ಮಾಡಿಸ್ಕೋಬೇಕಾದ್ರೆ, ಬಟ್ಟೆಗಳು ತಗೋಬೇಕಾದ್ರೆ, ಪಾತ್ರೆಗಳು ತಗೋಬೇಕಾದ್ರೆ, ದೇವ್ರ ಹತ್ರ ಹರಕೆಗಳನ್ನ ಕಟ್ಕೋಬೇಕಾದ್ರೆ, ಹರಕೆ ತೀರಿಸ್ಬೇಕಾದ್ರೆ ದಯವಿಟ್ಟು ಯಾವುದೇ ಫ್ರೆಂಡ್ಗಳ ಜೊತೆಯಲ್ಲಿ ಹೋಗೋಕ್ಕೆ ಹೋಗಬೇಡಿ. ನಾವು ಮರಿ ಹೊಡಿತೀವಿ, ಕುರಿ ಹೊಡಿತೀವಿ, ಕೋಳಿ ಹೊಡಿತೀವಿ, ನಾಲ್ಕು ಜನಕ್ಕೆ ಅನ್ನ ಹಾಕ್ತೀವಿ, ಹರಕೆ ಮಾಡ್ಕೊಂಡಿದ್ದೀವಿ ಅಂತ ಅನ್ನೋದಾದರೆ ಸಿಹಿ ಊಟನಾರ ಆಗಲಿ, ಖಾರ ಊಟನಾರ ಆಗಲಿ, ಹರಕೆ ಯಾವುದೋ ಒಂದು ಹರಕೆ, ಮುಖ್ಯವಾಗಿ ನಮ್ಮ ಮನೆ ಹರಕೆ ತೀರಿಸ್ಬೇಕಾಗಿತ್ತು, ತೀರಿಸ್ತಾ ಇದ್ದೀವಿ ಅಂತ ಹೇಳಿ ಇಂಥದ್ದೇ ಹರಕೆ ಮಾಡ್ಕೊಂಡಿದ್ದೆ, ಅದಕ್ಕೆ ತೀರಿಸ್ತಾ ಇದ್ದೀನಿ, ಇಷ್ಟು ದಿನದೊಳಗೆ ನನ್ನ ಹರಕೆ, ನನ್ನ ಆಸೆಗಳು ಈಡೇರ್ತು, ಆ ಭಗವಂತ ನನ್ನ ಕಣ್ಬಿಟ್ಟ, ನಾನು ಹಾಗೆ ಕೇಳಿಕೊಂಡೆ, ಹೀಗೆ ಕೇಳಿಕೊಂಡೆ, ದೇವರು ಈ ರೀತಿ ನನಗೆ ಶಕುನ ಕೊಟ್ಟ, ಈ ರೀತಿ ಮುನ್ಸೂಚನೆ ಕೊಟ್ಟ, ಅದಕ್ಕೆ ನನಗೆ ಈ ಥರ ಆಯಿತು ಅಂತ ಬಿಡಿಸಿ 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 ಎಲ್ಲನೂ ಕೂಲಂಕುಷವಾಗಿ ಏನಾದರೂ ನಾವು ಹೇಳ್ತು ಅಂದರೆ, ನಮ್ಮ ಪ್ರಾಣೆ ಹೇಳ್ತೀನಿ, ಮುಂದಿನ ಸಲಿಗೆ ನಮ್ಗೆ ಯಾವ ಕೆಲಸ ಕಾರ್ಯಗಳು ಕೈ ಹಿಡಿಯೋದಿಲ್ಲ, ನಾವು ಅಂದ್ಕೊಂಡದ್ದು ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಸಲ ಮನುಷ್ಯರ ಕಣ್ಣು, ಸ್ನೇಹಿತರ ಕಣ್ಣು ಬೀಳ್ತು ಅಂತಂದರೆ, ಬಂಧು ಬಳಗದ ಕಣ್ಣು ಬಿತ್ತು ಅಂದರೆ ನಾವು ಹಾಳಾದಾಗೇನೆ. ನೋಡೋದಕ್ಕೆ ಮೇಲ್ಗಡೆ ಚೆನ್ನಾಗೇ ಮಾತಾಡ್ತಾರೆ, ಅವ್ವ ಅಕ್ಕ ಅಮ್ಮ ಅಪ್ಪ ಅಂದ್ಕೊಂಡು, ಒಳಗಡೆ ವಿಷ ತುಂಬಿರುತ್ತೆ. ಅರ್ಥ ಆಯ್ತಲ್ವ? ನಾಗರ ಹೋಗಾದರೂ ವಿಷ ಇದೆ ಅಂತ ಅನ್ಬೋದು, ಕೊಳಕ್ ಮಂಡ್ಲ ಅದು ಉಸಿರೇ ವಿಷ ಅಲ್ವಾ, ಅದ್ರ ಮುಳ್ಳು ವಿಷ ಅಲ್ವಾ? ಅದೆಷ್ಟೇ ದೂರದಲ್ಲಿದ್ರಿ ಅದ್ರ ಉಸಿರು ಬಿಟ್ಟ ತಕ್ಷಣ ನಮ್ಮ ಮೈ ಕುಳಿತಾ ಬರುತ್ತೆ. ಅದೇ ಥರನೇ ಮನುಷ್ಯ ಒಂದು ಫ್ರೆಂಡ್ ಅಂತ ಒಳ್ಳೆ ಫ್ರೆಂಡ್ ಸಿಗೋದೇ ತುಂಬ ಅಪರೂಪ. ಅಂಥ ಫ್ರೆಂಡ್ಗಳು ಯಾವತ್ತೂ ನೀನು ಯಾವ ಜಾತಿ, ನೀನು ಏನು, ಎತ್ತ, ಎಷ್ಟು ಸಂಪಾದನೆ ಮಾಡಿದೀಯಾ, ನೀನು ಎಷ್ಟೆಷ್ಟು ಒಡವೆ ಮಾಡ್ಕೊಂಡಿದ್ದೀಯಾ ಅಂತ ಯಾವತ್ತೂ ಕೇಳೋದಿಲ್ಲ. ಒಂದು ಒಳ್ಳೆಯ ಸ್ನೇಹ ಆಯ್ತಲ್ವಾ? ಈ ಬೇಕಾಬಿಟ್ಟಿ ಸ್ನೇಹಗಳಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ದೀರಾ, ಊರು ಬಿಟ್ಟು ಊರಿಗೆ, ಯಾವ ಕೆಲಸದಲ್ಲಿರೋದು, ನಿಮ್ಮ ಗಂಡನ ಸಂಪಾದನೆ ಏನು, ನಿನ್ನ ಮಗನ ಸಂಪಾದನೆ ಏನು, ನಿಮ್ಮ ಅಪ್ಪನ ಮನೆ ಸಂಪಾದನೆ ಆಸ್ತಿ ಎಷ್ಟಿದೆ, ಇದೆಲ್ಲನೂ ಕೇಳ್ತಾರೆ. ಒಳ್ಳೆ ಸ್ನೇಹ ಖಂಡಿತ ಕೇಳೋದಿಲ್ಲ. ಅಂಥ ಒಳ್ಳೆ ಸ್ನೇಹ ಏನಾರು ಸಿಕ್ತು ಅಂತಂದರೆ ಖಂಡಿತ ಕೈ ಬಿಡೋದಕ್ಕೆ ಹೋಗಬೇಡಿ. ನಮ್ಮ ಜಾತಿಯವರೇ, ನಮ್ಮ ಕುಲದವರೇ ಆಗಬೇಕು ಅಂತಿಲ್ಲ. ಸ್ನೇಹದಲ್ಲಿ ಜಾತಿ, ಕುಲ, ಧರ್ಮ ಖಂಡಿತ ಅಡ್ಡ ಬರೋದಿಲ್ಲ ಒಂದು ಒಳ್ಳೆ ಸ್ನೇಹಕ್ಕೆ ಅಂತಲೇ ಅನ್ಬೋದು. ಇವಾಗ ಸಾಂಬಾರು ಮಾಡಾಯಿತು, ಪಲ್ಯನೂ ಮಾಡಾಯಿತು, ಅದ್ರ ಜೊತೆಗೆ ಶಾವಿಗೆ ಉಪ್ಪಿಟ್ಟನ್ನು ಸಹ ರೆಡಿ ಮಾಡಿದ್ದೀನಿ. ಪಲ್ಯನ ಸೊಪ್ಪು ಕಾಳುನ ಬೇಯಿಸ್ಕೊಂಡು ಮಾಮೂಲಿಯಾಗಿ ಒಗ್ಗರಣೆ ಕೊಟ್ಟಿದ್ದೀನಿ. ಕಾಯಿ ತುರಿ ಎಲ್ಲ ಹಾಕಿ, ಈರುಳ್ಳಿ, ಒಣಮೆಣ್ಸಿಕಾಯಿ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಖಂಡಿತ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಶಾವಿಗೆ ಉಪ್ಪಿಟ್ಟು ಮಾತ್ರ ನನ್ನ ಮಗ ತುಂಬ ಚೆನ್ನಾಗಾಗಿದೆ ಅಂದ್ಬಿಟ್ಟು ತಿಂದ. ಇದು ಬೀನ್ಸು ಮತ್ತು ಕ್ಯಾರೆಟ್ ಎರಡೇ ತರಕಾರಿ ಇದ್ದಿದ್ದು, ಅವೆರಡನ್ನೇ ಹಾಕಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ಇದೆಲ್ಲ ಆದಮೇಲೆ ಸ್ಟೌನೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ ಅಂತ ನೋಡೋದಕ್ಕಾಗ್ತಿರಲಿಲ್ಲಪ್ಪ. ಅಡುಗೆ ಮನೆ ಅಂತೂ ಫುಲ್ಲು ವರ್ಸ್ಟ್ ಆಗಿಬಿಟ್ಟಿತ್ತು. ಈಗ ನೀಟಾಗಿ ಎಲ್ಲನೂ ವಾಶ್ ಮಾಡ್ಕೊಂಬಿಟ್ಟು ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸ್ಟೌವನ್ನೆಲ್ಲ ಒರೆಸ್ಕೊಂಡು ಆಮೇಲೆ ಉಳಿದದ್ದು ಮಾಡ್ಕೋಬೇಕು. ಈಗ ಆಲ್ರೆಡಿ ನಾನು ದೋಸೆಗೂ ಸಹ ನೆನೆ ಹಾಕಿದ್ದೀನಿ. ನಾಳೆಗೆ ದೋಸೆ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲ ನೆನೆ ಹಾಕಿ ನೀಟಾಗಿ ಮುಚ್ಚಿಟ್ಟಿದ್ದೀನಿ. ಇನ್ನು ಸಂಜೆ ಬಂದು ಅದು ದೋಸೆನೆಲ್ಲ ರುಬ್ಕೊಂಡು ಅದನ್ನು ಒಂದು ಸ್ಟೀಲು ಕುಕ್ಕರಲ್ಲಿ ಹಾಕಿ ಮುಚ್ಚಳ ಮುಚ್ಚಿಡ್ತೀನಿ. ಒಂದು ಚೆನ್ನಾಗಿ ದಮ್ಗೆ ಉಕ್ಕು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇನ್ನೊಂದು ಸ್ಟೀಲೆಲ್ಲ ಹಾಕಿಟ್ಟರೆ ಚೆನ್ನಾಗಿರುತ್ತೆ. ಒಂದು ಪುಟ್ಟ ಪುಟ್ಟದಾಗಿ ನನಗೆ ಎಷ್ಟು ಅಳತೆ ಬೇಕೋ ಅಷ್ಟಕ್ಕೆ ಒಂದು 3 ಲೀಟ್ರ್ ಕುಕ್ಕರಲ್ಲಿ ಹಾಕಿಟ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ ನಮ್ಮ ಮನೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಹೇಳಿದ್ನಲ್ವ, ಬಂಧು ಬಳಗ ಈ ರೇಂಜಲ್ಲಿ ಇರ್ತಾರೆ, ಹೇಳ್ಕೊಬಾರದು ಅಂತ. ಹೌದು ಸ್ನೇಹಿತರೆ, ಬದುಕಿದ್ರೆ ಬಾಯಿ ಬಡ್ಕೊಂಡ್ರು, ಕೆಟ್ಟರೆ ಹಣ್ಣು ಬಡ್ಕೊಂಡ್ರು ಅಂತ ಹೇಳ್ತಾರೆ. ಬಂಧು ಬಳಗಗಳು ನಮ್ಮನ್ನು ಅರ್ಥ ಮಾಡ್ಕೊಂಡಿರೋರು, ನಮ್ಮ ಸ್ನೇಹಿತರು ನಮ್ಮನ್ನು ಹೀಯಾಳಿಸೋ ಹಂಗೆ, ನಮ್ಮನ್ನು ಆಡ್ಕೊಳ್ಳೋ ಹಾಗೆ, ನಮಗೆ ಮೋಸ ಮಾಡೋ ಹಾಗೆ ಖಂಡಿತ ಬೇರೆ ಯಾರೂ ಮಾಡೋದಿಲ್ಲ. ಖಂಡಿತವಾಗ್ಲೂ ಹರಕೆನ ಕಟ್ಕೊಳ್ಬೇಕಾದ್ರೂ ಒಬ್ಬರೇ ಹೋಗಿ, ಅಥವಾ ನಿಮ್ಮ ಗಂಡನ ಬಾಯಿ ದದ್ದ ಬಾಯಿ, ನನ್ನ ಗಂಡ ಎಲ್ಲರ ಹತ್ರನೂ ಹಂಚ್ಕೊಳ್ತಾರೆ ಅಂತ ಅನ್ನೋದಾದರೆ ಅವ್ರ ಹತ್ರನೂ ಈ ವಿಷಯವನ್ನು ಹಾಕಬೇಡಿ. ಅಥವಾ ಹೆಂಡ್ತಿ ಏನಾದರೂ ಬಾಯಿ ಸರಿ ಇಲ್ಲ ಎಲ್ಲರಿಗೂ ಹೇಳ್ತಾರೆ ಅನ್ನೋದಾದರೆ ಹೆಂಡ್ತಿ ಹತ್ರನೂ ಹೇಳ್ಕೊಬೇಡಿ. ಮುಖ್ಯವಾಗಿ ತಿಳ್ಕೊಬೇಕಾಗಿರೋದಿಷ್ಟೇ, ಯಾರು ಕಿವಿಗೆ ಹಾಕ್ತೀರ ನೀವು ಹರಕೆಯನ್ನು ಕಟ್ಕೊಳ್ತೀರೋ, ಯಾರು ಕಿವಿಗೆ ಹಾಕ್ತಾರೆ ಆ ಸೂಚನೆಗಳನ್ನ ಕೇಳಿ ದೇವ್ರ ಹತ್ರ. ನಿಮ್ಮ ಶಕುನ ಕೊಡು, ಒಳ್ಳೇದಾಗುತ್ತೆ ಆಗಲ್ವಾ ಅಂತ ಶಕುನ ಕೇಳಿದಾಗ ಭಗವಂತ ಕೊಟ್ಟಾಗ ಸಂತೋಷವಾಗಿದ್ಬಿಡಿ. ನನ್ಗೆ ಹಂಗೆ ಶಕುನ ಕೊಟ್ಟ, ಈ ಥರ ಶಕುನ ಕೊಟ್ಟ, ನಾನು ಈ ಥರ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬಂದ್ರೂ ನೀವೇನು ಹೇಳೋಕ್ಕೆ ಹೋಗ್ಬೇಡಿ. ಇಲ್ಲ ಹೊರಗಡೆ ಹೋಗಿದ್ದೆ, ಅಮ್ಮನ ಮನೆಗೆ ಹೋಗಿದ್ದೆ, ಸ್ನೇಹಿತರ ಮನೆಗೆ ಹೋಗಿದ್ದೆ, ಚಿಕ್ಕಪ್ಪನ ಮನೆಗೆ ಹೋಗಿದ್ದೆ, ಈ ರೀತಿ ಹೇಳಿಬಿಟ್ಟು ಸುಮ್ಮನೆ ಆಗ್ಬಿಡಿ ಹೊರತು ದಯವಿಟ್ಟು ಇಂಥ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳೋಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೇದು ಮಾಡಿರ್ತಕ್ಕಂತಹ ದೇವರನ್ನು ಯಾರಿಗೂ ತಿಳಿಸೋದಕ್ಕೂ ಹೋಗಬೇಡಿ. ಏನೋ ಕಷ್ಟದಲ್ಲಿದ್ದಾರೆ ಅಂತ ನೀವು ಹೇಳ್ತೀರಾ, ಲಾಸ್ಟಿಗೆ ಏನಂತಾರೆ, ನಿನಗೆ ಮಾತ್ರ ಕಷ್ಟ ಬಗೆಹರೀತು, ನನಗೆ ಬಗೆಹರಿಲ್ಲ, ನಾನೇ ನಾನು ಕಲ್ಲ ಕೊಡ್ತಿದ್ದೆ ಹರಕೆಗೆ, ಅಲ್ಲಿ ನನ್ನ ಕಷ್ಟ ಎಲ್ಲ ಬಗೆಹರಿದಿದ್ದರೆ ಜರ್ತಾರಿ ಸೀರೆನೇ ತಂದು ಕೊಡ್ತಿದ್ದೆ, ಚಿನ್ನ ಬೆಳ್ಳಿನೇ ಹಾಕ್ತಾಯಿದ್ದೆ.
ಆ ದೇವ್ರಿಗೂ ಹೊಟ್ಟೆ ಕಿಚ್ಚು ಕಣ್ ತಕೋ, ಆ ದೇವ್ರಿಗೂ ಇರೋರು ಕಂಡ್ರೆ ಹೊಲ್ಕೊಳ್ಳೋದು, ಇಲ್ಲದೆ ಕಂಡ್ರೆ ಮನುಷ್ಯರು ಹೆಂಗೆ ಮಾಡ್ತಾರೆ ಅದೇ ಥರನೇ ದೇವ್ರು ಅಂತ ಹೇಳ್ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ದೇವ್ರ ಹತ್ರ ಬೇರೆಯವ್ರನ್ನ ಅಥವಾ ಕಷ್ಟದಲ್ಲಿರೋರನ್ನ ಕರ್ಕೊಂಡು ಹೋಗೋದಕ್ಕೂ ಮುಂಚೆ ಸಾವಿರ ಸರಿ ಯೋಚನೆ ಮಾಡಿ. ನಿಮ್ಗೆ ಒಳ್ಳೇದಾಗ್ತಾ ಇದೆ ಈ ಭಗವಂತನ ಹತ್ರ, ಅವ್ರು ಏನು ಮಾಡ್ತಾರೆ ಇನ್ನೊಬ್ರ ಹತ್ರ ಹೇಳ್ತಾರೆ, ಆ ದೇವ್ರನ್ನ ನಂಬಿದಾಳಪ್ಪ, ಅವಳು ಏನೇ ಕೆಲಸ ಮಾಡಿದ್ರು ಸಕ್ಸಸ್ ಆಗುತ್ತೆ ಅಂದರೆ ಆ ದೇವರೇ ಕಾರಣ, ನನ್ನನ್ನು ಅವಳು ಕರ್ಕೊಂಡು ಹೋಗಿದ್ದಾಳೆ, ನನಗೂ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ನಾನು ಕರ್ಕೊಂಡು ಹೋಗಿಲ್ಲ, ನನಗೆ ಕೆಟ್ಟದ, ನನಗೇನೂ ಆಗಲೇ ಇಲ್ಲ, ಕೆಟ್ಟದಾಗಲಿಲ್ಲ, ಆದರೆ ನನಗೇನೂ ಆಗಲಿಲ್ಲ ಅಂತಲೂ ಹೇಳ್ತಾರೆ. ಯಾವತ್ತೂ ಅವಳಿಗೆ ಒಳ್ಳೇದಾಗಿ, ನನಗೂ ಒಳ್ಳೇದಾಗಿದೆ, ಅವಳಿಗೂ ಒಳ್ಳೇದಾಗಿದೆ ಅಂತಂದಾಗ ಕಣ್ಣಲ್ಲಿ ಬೀಳುತ್ತೆ, ಓಹ್ ಎಲ್ಲಿಗಾರ ರಜಾ ಹಾಕೋಯ್ತು ಅಥವಾ ಮನೇಲಿ ಇಲ್ಲ ಅಂತಂದರೆ, ಓ ಇಂಥ ದೇವ್ರಿಗೆ ಹೋಗಿದ್ಲಾ, ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ದಿನ ನೀವು ಡ್ಯೂಟಿಗೆ ಹೋಗಿಲ್ಲ ಅಂದರೆ ಓ ಇಂಥ ದೇವ್ರಿಗೆ ಹೋಗಿರಬೇಕು ಕೈ ಮುಗಿಯೋಕ್ಕೆ, ಅಥವಾ ಯಾರಿಗೋ ಒಂದು ಏನೋ ತೊಂದರೆ ಆಯಿತು ಅಂದರೆ ಓ ದೇವ್ರಿಗೆ ಕೈ ಮುಗಿದು ಬಂದಿದ್ದಾಳ. ಈ ರೀತಿ ಬೇರೆಯವರಿಂದನೂ ಸಹ ನಿಮ್ಮ ಒಪಿನಿಯನ್, ನಿಮ್ಮ ಮೇಲಿರೋವಂಥ ಅಭಿಪ್ರಾಯಗಳು ಚೇಂಜ್ ಆಗುತ್ತೆ. ಅವ್ರೇನಂತ ತಿಳ್ಕೊಳ್ತಾರೆ, ಓ ಅವ್ರನ್ನ ಕರ್ಕೊಂಡು ಹೋಗಿದೆಯಲ್ಲ, ನನ್ನನ್ನು ಕರ್ಕೊಂಡು ಹೋಗೋಕ್ಕಾಗಲ್ವಾ, ಅವ್ರಿಗೆ ಮಾತ್ರ ನಿಮ್ಮ ಫ್ರೆಂಡ, ನನ್ನ ಫ್ರೆಂಡ್ ಅಲ್ವಾ ಅಂತ ಕರ್ಕೊಂಡೋಗೋದು ಹೋಗ್ತೀರಾ, ಲಾಸ್ಟಿಗೆ ನಮಗೆ ತಿರುಮಂತ್ರ ಮಾಡಿಬಿಟ್ರೆ ಏನೋ ಯೋಚನೆ ಮಾಡಿ. ಯಾವ ರೀತಿ ಅಂತಂದರೆ ಅವಳಿಗೆ ಒಳ್ಳೇದಾಗಬಾರ್ದು, ಅದು ಯಾವುದು ಅವಳು ಹಿಡ್ದದ್ದು ಏನು ಅನ್ಕೋತಾಳೆ ಅದು ಯಾವುದೂ ಗುರಿ ಮುಟ್ಟಬಾರ್ದು, ಹಿಡ್ದದ್ದು ಹೆಚ್ಚಬಾರ್ದು, ಮುಟ್ಟೋದು ಒದಗಬಾರ್ದು. ಜೀವನದಲ್ಲಿ ಅವಳು ಏನು ಅಂದ್ಕೊಂಡ್ರು ಮಣ್ಣೇ ಆಗಬೇಕು ಹೊರತು ಅವಳಿಗೆ ಏನೂ ನೀನು ಅವಳು ಕೈ ಹಿಡಿಬೇಡ, ನಾನು ನಿನಗೆ ಅದು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹರಕೆ ಕಟ್ಕೋಬೋದು. ಅದರಿಂದ ನಿಜ ದೇವ್ರ ಕಣ್ಣಿಲ್ವಾ, ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ ಭಗವಂತಂಗೆ ಗೊತ್ತಿಲ್ವಾ ಅಂತ ನೀವು ಕೇಳ್ಬೋದು ಪ್ರಶ್ನೆನ. ಭಗವಂತಂಗೆ ಅರ್ಥ ಆಗೋದಕ್ಕೂ ಮುಂಚೆ ನೋವನ್ನು ನಾವು ಊಟ ಮಾಡಲೇಬೇಕಲ್ವ? ಭಗವಂತಂಗೆ ಅರ್ಥ ಆಗುತ್ತೆ, ಆದರೆ ಅದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಅಲ್ವಾ? ಕೆಲವೊಂದು ಏನಂತ ಹೇಳ್ತಾರೆ, ಚೌಡಿಗಳು, ಕೆಲವೊಂದು ಹೆಣ್ಣು ದೇವರುಗಳು ನೀವು ನಂಬೋದಿಲ್ಲ ಸ್ನೇಹಿತರೆ, ಒಳ್ಳೆಯದು ಕೆಟ್ಟದ್ದಕ್ಕೆ ಒಲಿಯೋದೇ ಇಲ್ಲ ಅವರು. ಯಾರು ಹೆಚ್ಚಾಗಿ ಹರಕೆ ಕಟ್ಕೊಳ್ತಾರೋ, ಯಾರು ಹೆಚ್ಚಾಗಿ ಕುರಿ ಹಂದಿ ಕೋಳಿಗಳನ್ನು ಬಿಡ್ತಾರೋ ಅವ್ರಿಗೆ ಒಲಿಯೋದು ಹೊರತು ಒಳ್ಳೆಯದು ಮನಸ್ಥಿತಿ ಒಳ್ಳೇದಿದೆ, ಒಳ್ಳೆ ಮನುಷ್ಯರಿಗೆ ಖಂಡಿತ ಕೆಲವೊಂದು ದೇವರುಗಳು ಒಲಿಯೋದಿಲ್ಲ. ಇಂಥದೇ ದೇವರು ಅಂತ ನಾನು ಹೇಳೋದಿಲ್ಲ, ಕೆಲವೊಂದು ದೇವರುಗಳು ಒಲಿಯೋದಿಲ್ಲ. ಅದೇ ನೀವು ಅವ್ರಿಗಿಂತ ಡಬ್ಬಲ್ ಕೊಡ್ತೀನಿ ಅಂತಲೇ ಅವಳು ಕೆಟ್ಟದ್ದು ಮಾಡು, ಅವಳು ಒಂದು ಕುರಿ ಕೊಡ್ತಾ ಇದ್ದಾಳೆ, ನಾನು ಎರಡು ಕುರಿ ಕೊಡ್ತೀನಿ, ಅವಳು ಕೆಟ್ಟದ್ದು ಮಾಡು ಅಂತಲೇ ಮಾಡ್ತಾರೆ. ದೇವರು ಕಣ್ಣಿಲ್ವಾ ಅಂತ ನೀವು ಕೇಳ್ಬೋದು. ಮನುಷ್ಯರ ಥರನೇ ದೇವ್ರೂ. ಯಾಕೆಂದರೆ ಒಳ್ಳೆಯದು ನಿಮಗೆ ಬರೋದಕ್ಕೂ ಮುಂಚೆ ನೀವು ತುಂಬ ನೋವುಗಳನ್ನು ಪಡಬೇಕಾಗತ್ತೆ, ಹೊಡೆತಗಳನ್ನು ತಿನ್ನಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಸ್ನೇಹಿತರ ಜೊತೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸ್ನೇಹಿತರ ಹತ್ರ ಒಂದು ಹೊಸ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅಥವಾ ಕಷ್ಟ ಕಾಲದಲ್ಲಿರೋ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕಾದ್ರೆ ಸಾವಿರ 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 ಸಲ ಯೋಚನೆ ಮಾಡಿ. ಕೆಲವರೊಬ್ಬರು ಬುದ್ಧಿವಂತರು ಯಾವ್ದಾರ ದೇವರಿದ್ದರೆ ಹೇಳೆ, ನನ್ನ ಕಷ್ಟ ಹಿಂಗಿದೆ ಕಣೆ ಅಂತ ಕೇಳ್ತಾರೆ. ಹೇಳೋಕೆ ಹೋಗಬೇಡಿ. ಅದೇ ನೀವು ಕೇಳಿ ನೋಡೋಣ, ಅವ್ರು ಹೇಳ್ತಾರ ಅವರು.
ಇಂಥ ದೇವಸ್ಥಾನ ಇದೆ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ? ಹೇಳಲ್ಲ ಅವರು. ಅವ್ರು ಮಹಾನ್ ಛತ್ರಿಗಳಿದ್ದಾರೆ. ಹಾಗಾಗಿ ನಾವು ನೋಡಿದ್ದೀನಿ ಸ್ನೇಹಿತರೆ, ನಾವು ಎಷ್ಟೋ ದೇವಸ್ಥಾನಗಳು ಕರ್ಕೊಂಡೋಗಿರ್ತೀವಿ. ಕೇವಲ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಂತಂದರೆ ಇವತ್ತು 6 ವರ್ಷದಿಂದ ನಮ್ಮನ್ನು ಹ್ಞೂ ಹ್ಞೂ ಅಂದ್ಕೊಂಡೆ ಕಾಲ ಕಳೀತಾ ಇದ್ದಾರೆ. ನೋಡಿದ್ದೀವಿ ನಾವು ಅಂತ. ಯಾಕೆಂದರೆ ದೇವಸ್ಥಾನ ನೋಡಿಲ್ಲ ಅಂತಲ್ಲ, ನೋಡಿದ್ದೀನಿ ಆ ದೇವಸ್ಥಾನನ. ನೋಡೋಣ ಈ ಅಮ್ಮ ಏನು ಮಾಡ್ತಾರೆ ಅಂತ ನಾನು ಕೇಳಿದೆ. ಬಟ್ ಆ ಅಮ್ಮ ಆ ಕಡೆ ಮನಸ್ಸೇ ಕೊಟ್ಟಿಲ್ಲ. ಗೊತ್ತಾಯಿತು ನನಗೆ. ಆಮೇಲೆ ನಾವೇ ಒಳ್ಳೇದು ಮಾಡಿ ನಮ್ಮ ಬಗ್ಗೆನೇ ಅವರು ದೇವರ ಹತ್ರ ಕೇಳೋದು. ನಾನು ಇವರನ್ನು ಫ್ರೆಂಡ್ ಮಾಡ್ಕೊಂಡಿದ್ದೀನಿ, ಇವರನ್ನ ಫ್ರೆಂಡ್ ಮಾಡಿಕೊಂಡ್ರೆ ನನಗೆ ಒಳ್ಳೇದಾಗುತ್ತಾ, ಇವರಿಂದ ನನಗೆ ಕೆಟ್ಟದಾಗುತ್ತಾ, ಇವ್ರು ನನಗೇನಾರು ಮಾಟ ಮಂತ್ರ ಮಾಡಿಸ್ಬಿಡ್ತಾರಾ, ಇವ್ರೇನಾರು ನನ್ನ ಬಗ್ಗೆ ದೇವ್ರ ಹತ್ರ ಹೋಗಿ ಕೇಳಿ ನಮಗೆ ಕೆಟ್ಟದ್ದು ಮಾಡ್ತಾರಾ ಅಂತ ಕೇಳಿದ್ದವರು ಇದ್ದಾರೆ, ಕೇಳ್ತಾನೂ ಇದ್ದಾರೆ. ಅದನ್ನು ಗೊತ್ತಾಗಿದೆ ನಮಗೆ. ಹಂಗಾಗಿ ನಾನು ಹೇಳ್ತಾ ಇರೋದು, ಸ್ನೇಹಿತರ ಹತ್ರ ಒಂದು ದೇವರನ್ನು ಪರಿಚಯ ಮಾಡಿಸ್ಬೇಕಾದ್ರೆ ಬಂಧು ಬಳಗ ಸ್ನೇಹಿತರ ಹತ್ರ ಹುಷಾರಾಗಿರಿ ಅಂತಲೇ ಹೇಳ್ತೀನಿ. ಯಾವುದೇ ಒಂದು ಪ್ರಸಾದ ಕೊಡಬೇಕಾದ್ರೂ ಯೋಚನೆ ಮಾಡಿ ಕೊಡಿ. ನಿಮ್ಮ ಹರಕೆ ತೀರಿಸಿರೋ ಪ್ರಸಾದ ಕೊಡೋಕೆ ಹೋಗಬೇಡಿ, ಅರ್ಚನೆ ಮಾಡಿರೋ ಪ್ರಸಾದ ಕೊಡೋಕೆ ಹೋಗಬೇಡಿ. ಆಮೇಲೆ ವರ ಕೊಡುತ್ತಲ್ಲ ನೋಡಿ ದೇವರು, ಅದು ಯಾವುದೇ ರೂಪದಲ್ಲಾದ್ರು ಕೊಟ್ಟಿರ್ಬೋದು. ನೀವು ಗಂಡ ಮಕ್ಕಳೇ ತಿನ್ನಿ, ಇಲ್ಲ ನೀವು ಒಬ್ಬರೇ ತಿನ್ಕೊಂಬಿಡಿ, ಯಾವುದೇ ಕಾರಣಕ್ಕೂ ಅವ್ರಿಗೆ ಕೊಡೋಕೆ ಹೋಗಬೇಡಿ. ಅಥವಾ ನಿಮ್ಮ ಸಂಪೂರ್ಣವಾಗಿ ಒಂದು ಸೂಚನೆಗಳು ಸಿಗುತ್ತಲ್ಲ, ಅದನ್ನು ಸಹ ಅಷ್ಟೇ ಹೇಳೋಕೆ ಹೋಗಬೇಡಿ ಯಾವುದನ್ನು. ಆ ಥರ ಮಾಡೋದಾದರೆ ಮಾತ್ರ ನಿಮ್ಗೆ ಒಳ್ಳೆಯದಾಗುತ್ತೆ ಹೊರತು ಖಂಡಿತ ಇಲ್ಲಾಂದರೆ ಕೈ ಹಿಡಿಯೋದಿಲ್ಲ. ಈಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಅಡುಗೆ ಮನೆ ಪಾತ್ರೆ ತೊಳೆದಾಯಿತು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಹಾಲಿಗೆ ಬಂದು ಕಿಟಕಿ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಪ್ರತಿದಿನವೂ ಒರೆಸ್ಬೇಕು, ಯಾಕೆಂದರೆ ಫುಲ್ಲು ರೋಡೆಲ್ಲ ಅಗೀತಾ ಇದ್ದಾರೆ, ಆ ಕಾರಣಕ್ಕೋಸ್ಕರ ಧೂಳಿದೆ. ಚೇರ್ಗಳ ಮೇಲೆಲ್ಲ ಸಿಕ್ಕಾಪಟ್ಟೆ ಧೂಳು ಕೂತಿತ್ತು, ಅದನ್ನು ಸಹ ಒರೆಸ್ಕೊಂಡು ಮನೆ ಕಸ ಒರೆಸಿ ಮನೆ ಒರೆಸ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಪನ್ನ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ತುಂಬ ಧೂಳು, ತುಂಬಾ ಮಣ್ಣು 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 ಕೆಂಪು ಕೆಂಪು ಮಣ್ಣುಗಳು ಮಣ್ಣಾಗ್ಬಿಟ್ಟಿದೆ. ಒಳ್ಳೆ ಕೆಸರು ಇರುತ್ತಲ್ವ ಆ ಥರ ಸಣ್ಣ ಧೂಳು, ಕಣ್ಣಿಗೆ ಕಾಣಿಸಲ್ಲ ಆ ಥರ ರೆಡ್ ರೆಡ್ ಧೂಳು, ಉಸಿರಾಡೋಕ್ಕಾಗೋದಿಲ್ಲ. ಆ ಥರ ಧೂಳೇನಾದ್ರು ಇತ್ತು ಅಂತಂದರೆ ನನ್ನ ಮಗನಿಗೆ ಅಕ್ಷಿ ಅಕ್ಷಿ ಅಂತ ಶುರುವಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಕೈಯಿಂದಲೇ ಮನೆ ಒರೆಸ್ಕೊಂಬಿಡೋಣ ಅಂತ ಕೈಯಿಂದಲೇ ನೀಟಾಗಿ ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಬೇಕಂತಂದರೆ ಉಪ್ಪು ಹಾಕೋಬೋದು, ಇಲ್ಲಾಂದರೆ ಗಂಜಲ ಹಾಕೋಬೋದು. ನಾನು ಏನೂ ಹಾಕಿಲ್ಲ ಇವತ್ತು, ಹಾಗೆ ಬೇಗ ಬೇಗ ಒರೆಸ್ಕೊಂಡ್ಬಿಡ್ತೀನಿ, ಯಾಕೆ ಆಲ್ರೆಡಿ ಟೈಮ್ ಆಗೋಗಿದೆ. ಒಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಕೇಳಿಕೊಂಡು ಮುಂದುವರ್ಸೋಣ ಅಂತಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೇಳಿದೆ ಅಲ್ವಾ, ನಾನು ದೇವ್ರ ಬಗ್ಗೆ ಹೇಳಿದೆ. ದೇವರಿಗೆ ಕಣ್ಣಿದೆ ಇಲ್ಲ ಅಂತಲ್ಲ. ನಮ್ಮ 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 ಟೈಮು ಗಳಿಗೆ ನಮಗೆ ಕೆಟ್ಟದಾಗ ಆಗದಾಗ ನಮ್ಮ ಹೇಳ್ತಾರೆ, ನಮ್ಮ ಅಜ್ಜಿ ಹೇಳ್ತಾಯಿದ್ರು, ನನ್ನ ಒಂದು ಟೈಮ್ ಒಳ್ಳೇದಿತ್ತು ಅಂದರೆ ನಾನು ಏನು ಬೇಕಾದ್ರೂ ಜಯಿಸ್ಕೊಬೋದಂತೆ, ಏನು ಬೇಕಾದರೂ ಮಾಡಿ ಜಯಿಸ್ಕೊಬೋದಂತೆ. ಅದೇ ನನ್ನ ಗ್ರಹಚಾರ ಕೆಡ್ತಾಯಿತು ಅಂದರೆ ಹಾವು ಹಗ್ಗನೂ ಹಾವಾಗುತ್ತೆ, ಕಾಲಲ್ಲಿರೋ ಚಪ್ಪಲಿನೂ ಮಾತಾಡುತ್ತೆ ಮಗ. ಹುಷಾರು, ಗ್ರಹಚಾರಗಳು ಚೆನ್ನಾಗಿರೋ ತನಕ ಏನೇ ಆದರೂ ಲಿಂಗನ ಮೇಲೆ ಕುತ್ಕೊ ಹುಚ್ಚೆ ಊದ್ರು ಭಗವಂತ ಕ್ಷಮಿಸ್ಬಿಡ್ತಾನೆ. ಗ್ರಹಚಾರ ಚೆನ್ನಾಗಿಲ್ಲ ಅಂದರೆ ಮುಟ್ ನೋಡ್ಕೊಳ್ಳೋ ಮಟ್ಟಿಗೆ ನೀನು ಹಿಂದೆ ಏನೇನು ಮಾಡಿದೆ ಎಲ್ಲನೂ ಬ್ಯಾಲೆನ್ಸ್ ಸಮೇತ ಬಡ್ಡಿ ಸಮೇತ ಎಲ್ಲ ತೀರ್ಸ್ಕೊತಾನೆ, ಹುಷಾರಾಗಿರೋ. ಅದಕ್ಕೆ ಹೇಳೋದು ಟೈಮ್ ಬರಬೇಕು. ಅವ್ರು ಏನೋ ನಮ್ಮ ಗ್ರಹಚಾರ ಟೈಮು ಗಳಿಗೆನಲ್ಲಿ ಕೇಳ್ಕೊಂಡಿರ್ತಾರೆ, ಭಗವಂತ ಅಸ್ತು ಅಂದಿರ್ತಾರೆ. ಅಸ್ತು ಅನ್ನೋದಕ್ಕೆ ಆ ಒಂದು ಕಠೋರವಾಗಿರೋ ದೇವರುಗಳು ಅಷ್ಟೊಂದಿರೋದನ್ನ ವಾಪಸ್ ತಗೊಳಕ್ಕಾಗಲ್ಲ, ನಾವು ಅನುಭವಿಸ್ಲೇಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಪ್ರಾಡಕ್ಟ್ ತೊಗೊಂಡಿದ್ದೆ ಅಂತಂತ ಹೇಳಿದ್ನಲ್ಲ, ಅನುಕೋ ಬ್ರ್ಯಾಂಡೆಡ್ ಒಂದು ಕಾಟನ್ ಬ್ಯಾಗ್ ತೊಗೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಖಂಡಿತ ನಿಮಗೇನಾದರೂ ಬೇಕಂದರೆ ಲಿಂಕು ಖಂಡಿತ ಹಾಕ್ತೀನಿ, ತಗೊಳ್ಳೋದಾದರೆ ಖಂಡಿತ ತೊಗೊಳ್ಳಿ, ವರ್ತ್ ಅಂತ ಅನ್ನಿಸ್ತು ನನಗೆ. ಜೊತೆಗೆ ನನಗೆ ಬೇಕಾಗಿತ್ತು, ಅದ್ರ ಅವಶ್ಯಕತೆ ನನಗಿತ್ತು, ಆ ಕಾರಣಕ್ಕೋಸ್ಕರ ತಗೊಂಡಿದ್ದೀನಿ. ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ನೀವು ತಗೊಳ್ಳೋಕ್ಕೆ ಹೋಗಬೇಡಿ. ಹೆಚ್ಚು ಕಡಿಮೆ ಝೂಕ್ ಅವ್ರದ್ದು ಬರುತ್ತಲ್ಲ ಬ್ರ್ಯಾಂಡ್, ಅದೇ ಥರನೇ ಬರುತ್ತೆ. ಅನೂಕ್ ಬ್ರ್ಯಾಂಡ್ದಿದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ತಗೊಳ್ಳೋದಾದರೆ ಖಂಡಿತ ಲಿಂಕ್ ಹಾಕಿರ್ತೀನಿ, ಅದನ್ನು ನೋಡಿ ಚೆಕ್ ಮಾಡ್ಕೋಬೋದು. ಹಾಗೆ ಮೀಶೋಯಿಂದ ಒಂದು ಸ್ಪೂನು ಹೋಲ್ಡರ್ ತರಿಸಿದೆ, ತುಂಬ ಚೆನ್ನಾಗಿದೆ. ಮೂರು ಒಂದು ಗ್ಲಾಸ್ಗಳ ರೀತಿ ಬಂದಿದೆ. ನಾವು ಎಷ್ಟು ಎಷ್ಟು ಸ್ಪೂನು, ಎಷ್ಟು ಚಮಚಗಳು ಅನ್ನದ ಕೈಯೆಲ್ಲ ಎಷ್ಟು ನೋಡೋದಕ್ಕೆ ಮಾತ್ರ ಪುಟ್ಟದಾಗಿದೆ ಮಾತ್ರ, ತುಂಬ ಅಂದರೆ ತುಂಬ ಚಮಚಗಳೆಲ್ಲ ಹಿಡಿಯುತ್ತೆ, ಸೌಟುಗಳು ಎಲ್ಲ ಹಿಡಿಯುತ್ತೆ. ನನಗಂತೂ ಖುಷಿ ಆಯಿತು, ಇದ್ದಂತೂ ನನಗೆ ಬೇಕಾಗಿತ್ತು, ಆ ಕಾರಣಕ್ಕೋಸ್ಕರ ತಗೊಂಡೆ. ಆಮೇಲೆ ಸಂಜೆ ಬಂದು ನೀಟಾಗಿ ಎಲ್ಲ ದೋಸೆಗೆಲ್ಲ ರುಬ್ಬಿಟ್ಕೊಂಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ದೋಸೆಗೆ ನೀವೆಲ್ಲರೂ ಹೇಗೆ ರುಬ್ತೀರೋ ಅದೇ ಥರನೇ ನಾನು ಇದು ಉದ್ದಿನಕಾಳು ಮತ್ತು ಕಡಲೆಬೇಳೆ, ಇದ್ರ ಜೊತೆಗೆ ಸ್ವಲ್ಪ ಮೆಂತ್ಯ, ಅವಲಕ್ಕಿ ಇದನ್ನೆಲ್ಲ ನೆನೆ ಹಾಕಿದ್ದೀನಿ. ಏನಾದ್ರೂ ರಾತ್ರಿ ಉಳಿದಿರೋ ಅನ್ನ ಇಲ್ಲ ಅಂದರೆ ಅವಲಕ್ಕಿ ಹಾಕ್ಕೊಳ್ತೀನಿ. ಏನೋ ಅನ್ನ ಇತ್ತು ಅಂದರೆ ಅವಲಕ್ಕಿ ಹಾಕೋದಿಲ್ಲ, ಮಾಮೂಲಿ ಉದ್ದಿನಬೇಳೆ ಹಾಕ್ತೀನಿ. 1.5 ಗ್ಲಾಸ್ ಅಕ್ಕಿಗೆ 1.5 ಹಿಡಿಯಷ್ಟು ಉದ್ದಿನ ಕಾಳು, 1-2 ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನು, ಕಾಲು ಸ್ಪೂನ್ಗಿಂತ ಜಾಸ್ತಿ, ಅರ್ಧ ಸ್ಪೂನ್ಗಿಂತ ಕಡಿಮೆ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಮಾತ್ರ 2 ಇಡೀ ಕಂಪಲ್ಸರಿಯಾಗಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇದನ್ನು ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕಿ ರುಬ್ಕೊಂಡು ಕಲಸಿ ಇಟ್ಬಿಟ್ಟು ಆಮೇಲೆ ಮುಖ್ಯದ ಕೆಲಸ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ನಿಮಗೆ ಹೇಳ್ತಾ ಇದ್ದೆ ಅಲ್ವಾ ಸ್ನೇಹಿತರೆ, ದೇವರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಗಂಡನಿಗೂ ಹೇಳಬಾರ್ದಾಕ ಅಂತಂದರೆ ಗಂಡಂದ್ರಿಗೂ ಹೇಳೋದು ಅಂತಲ್ಲ, ಅವ್ರಿಗೂ ಫ್ರೆಂಡ್ಗಳು ಇರ್ತಾರಲ್ವಾ, ಅವರು ಅವ್ರ ಫ್ರೆಂಡ್ಗಳು ಹೇಳ್ತಾರೆ, ಅವರು ಅವ್ರ ಹೆಂಡ್ತಿಗೆ ಹೇಳ್ತಾರೆ, ಅವ್ರ ಹೆಂಡ್ತಿ ಬಂದು ನಿಮ್ಮನ್ನು ಕೇಳ್ತಾರೆ, ಏನೇ ಅಲ್ಲಿಗೆ ಹೋಗಿದ್ದಿ ಅಂತಲ್ಲ, ನಿಮ್ಮ ಮನೆಯವರು ನಮ್ಮ ಮನೆಯವ್ರ ಹತ್ರ ಹೇಳಿದ್ರು ಅಂತ. ಈಗ ಸತ್ಯನೂ ಹೇಳೋಕ್ಕಾಗಲ್ಲ, ಸುಳ್ಳು ಹೇಳೋಕ್ಕಾಗೋದಿಲ್ಲ, ಹೌದಲ್ವಾ? ಆ ಕಾರಣಕ್ಕೋಸ್ಕರ ನಿಮ್ಮ ಗಂಡನಿಗೆ ನಿಮಗೆ ಅವಶ್ಯಕತೆ ಎಲ್ಲಿರುತ್ತೋ ಅಲ್ಲಿ ನೀವು ಗುಟ್ಟು ಗುಟ್ಟಾಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಹೆಂಡ್ತಿಗೆ ಹೇಳಲೇಬೇಕು ಅಂತಿಲ್ಲ, ಗಂಡನಿಗೆ ಹೇಳಲೇಬೇಕು ಅಂತಿಲ್ಲ, ಹೇಳೋದನ್ನು ಹೇಳೋ ರೀತಿಯಾಗಿ ಹೇಳಿ. ಹೌದು, ಭಗವಂತನ ಇಚ್ಛೆ ಎಲ್ಲ ಆಗಿದ್ದು, ಏನೋ ದೇವ್ರು ಕಣ್ಬಿಟ್ಟ, ಈ ಥರ ಹೇಳ್ಕೊಳ್ಳಿ ಹೊರತು ಇಂಥದ್ದೇ ಹೋಗಿದೆ, ಹಿಂಗೆ ಮಾಡಿದೆ, ಹಿಂದೆ ಕೈ ಮುಗಿದೆ, ಇದೇ ಪೂಜೆಗಳನ್ನು ಮಾಡಿದೆ, ಇದೇ ವ್ರತಗಳನ್ನು ಮಾಡಿದೆ, ಈ ವ್ರತಗಳಲ್ಲಿ ಇಂಥದ್ದೇ ಸ್ತೋತ್ರಗಳನ್ನು ಹೇಳಿದೆ, ಈ ವ್ರತದಲ್ಲಿ ಇದೇ ಥರನ ಪಾಲನೆಯನ್ನು ಮಾಡಬೇಕು, ಈ ರೀತಿ ಹರಕೆಯನ್ನು ಕಟ್ಕೋಬೇಕು, ಈ ಹರಕೆಯಲ್ಲಿ ಈ ಥರ ವಸ್ತುಗಳನ್ನು ಸೇರಿಸ್ಬೇಕು, ಇದನ್ನೆಲ್ಲನೂ ಹೇಳಕ್ಕೆ ಹೋಗಬೇಡಿ, ಖಂಡಿತ ಹೇಳೋಕ್ಕೆ ಹೋಗಬೇಡಿ. ಭಗವಂತ ನಮಗೆ ಕೊಟ್ಟಿರೋ ಶಕ್ತಿನ ಕಿತ್ಕೊಂಡ್ಬಿಡ್ತಾನಂತೆ. ಯಾವ ದೇವ್ರದ್ದು ಶಕ್ತಿ ನಮಗೆ ಸಿಕ್ಕಿರುತ್ತೋ ಆ ದೇವ್ರನ್ನ ಬೇರೆಯವರಿಗೆ ಪರಿಚಯ ಮಾಡಿಕೊಡ್ಬೇಡಿ. ನಮಗೆ ಕೊಟ್ಟಿರೋ ಶಕ್ತಿ ಆ ಇನ್ನೊಬ್ರಿಗೂ ಶೇರ್ ಆಗುತ್ತೆ.
ನಮಗೆ ನಾವು ಹರಕೆ ಮಾಡ್ಕೊಂಡಿರೋದು 1-2 ತಿಂಗಳಲ್ಲಿ ನಮ್ಮ ಆಸೆಗಳು ಕನಸುಗಳು ಈಡೇರಿದ್ರೆ ಇನ್ನೊಬ್ರಿಗೆ ಅದನ್ನು ಶೇರ್ ಮಾಡ್ತು ಅಂತಂದರೆ ನಾವು ಅದು 1 ವರ್ಷ 2 ವರ್ಷ ತನಕ ಟೈಮು ಎಳ್ಕೊಳ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ನಮಗೆ ಒಲ್ದಿರೋ ದೇವರು ನಮ್ಮ ಹತ್ರನೇ ಇರಲಿ, ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತು ಸ್ವಲ್ಪ ದೊಡ್ಡದೇ ಆಯಿತು ಲಾಗು. ಈ ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.